ಸಾವಿರದ ಒಂಬೈನೂರ ಸೊನ್ಪತ್ತ ಏಳಿಕ್ ನವೆಂಬರ್ ಏನುಮ ಬಕ್ಕ ಒರುಂಬಾಗ ಸುರೂತ abbakka ಉತ್ಸವ ಸದಾನಂದ ಬಂಗೇರ್ನ ಶಾಲೆ ನಡತಂಡು ಭಾರತ್ ಹೈಸ್ಕೂಲ್ಡು. ಆ ಉತ್ಸವಕ್ಕೆ ಒಂಜಿ ಮೂಲ ಪ್ರೇರಣೆ ನಿಖಿಲ್ ಮಾತೆರ್ಲ ಪಣ್ಲೆಕ್ಕನೆ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಆನಿದ ಅಧ್ಯಕ್ಷರಾಯನ ಮಾನ್ಯ ಪ್ರೊಫೆಸರ್ ಬಿ ಎ ವಿವೇಕ್ ರೈಕಲು ಅಪ್ಪಗ ಅಮೃತ ಸೋಮೇಶ್ವರಲ ಅಕಾಡೆಮಿದ ಸದಸ್ಯರಾದಿತ್ತೇರು. ಸರ್ಕಾರ ಪಣದಿತ್ತಂದು ಸ್ವಾತಂತ್ರ್ಯ ತಿಕ್ಕದ ಐವ ವರ್ಷ ಅಂಡ್ ಸ್ವಾತಂತ್ರ್ಯನ ನಮ್ಮ ಆಚರಣೆ ಮನ್ಪನ ಪೊರ್ತುಗು ಸ್ಥಳೀಯವಾದ ಹೋರಾಟ ಅತನ ಚಳವಳಿ ಅತಂಡ ಚಾರಿತ್ರಿಕವಾದ ಏರ್ ಮಾತ ಇಟ್ಟು ಕೊಡುಗೆ ಕೊಡ್ತೀರಿ ಅಕ್ಲೇನ್ ಮಾತ ನೆಂಪು ಮನ್ಪನಂಚಿತ್ತನ ನೆಲೆಟ್ ಆಯಾಯ ಊರುಡು ಕೆಲಸ ಆವಡಂದು ಅಪಗ ಅಕಾಡೆಮಿ ಒಂದು ಚಿಂತನೆ ಮಂತದ್ದು ಪ್ರೊಫೆಸರ್ ವಿವೇಕ ರೈಕಲೇನ್ ಈ ಪೊರ್ತುಡು ನೆಂಪು ಮನ್ಪಡಾಪುಂಡು. ಆ ಒಂಜಿ ಹಿನ್ನೆಲೆ ಹಿಡ್ದಾದ್ರ ಸಹಿತ ಸುರೂತ ಸಭೆ ಹೋಟೆಲ್ ವೃಂದಾವನಡು ಯಾನ್ಲ ಬತ್ತಿತ್ತೆ. ಆ ಸಭೆ ಊರ್ದಕ್ಲಿ ಮಾತ ಗಣ್ಯರ ಸೇರ್ದಿತ್ತೀರು. ಇನಿ ಚಿನ್ನಪ್ಪ ಗೌಡ್ರು ಪನ್ಲೆಕ್ಕ ಮೂಜಿ ದಶಕ ಇರುವತ್ತ ಒರುಂಬ ವರ್ಷ ಅಂಡ್ ಈ ಒಂಜಿ ನಿರಂತರವಾದ ಈ ಒಂಜಿ ಸಮ್ಮೇಳನ ಆತನ ಈ ಒಂಜಿ ಉತ್ಸವ abbakka ಉತ್ಸವ ನಡತೊಂದು ಬರೊಂದುಂಡು. ಒಂಜಿ ಮೂಲ ಐಕ್ ಪ್ರೇರಣೆ ಅಲ್ಲ ಜಯರಾಮ್ ಶೆಟ್ಟರ್ ಈತ ಒಟ್ಟಿಗೆ ಇತ್ತೇರು, ಬೊಕ್ಕ ಮಾನ್ಯ ದಿನಕರ್ ಉಳ್ಳಾಲ್ ಒಟ್ಟಿಗೆ ಇತ್ತೇರು, ಆ ಪೊರ್ತುಗು ಇದಿನ ಬೇರ್ಲ ಇತ್ತೇರು. ಅಕಲ್ ಮಾತ ಒಟ್ಟಿಗೆ ಇತ್ತು ನಡೆದಾದರ ಆ ಉತ್ಸವ ಇನಿ ಮುಟ್ಟಲ ಪೊರ್ಲುಡು ನಡತೊಂದು ಬೈದನು. ಸಾರತ್ತ ಆಜನುತ್ತ ಇರುವತ್ತ ಮೂಜೆಕ್ ಸಾರತ್ತ ಆಜನುತ್ತ ಇರುವತ್ತ ಮೂಜೆಕ್ ಡಿಸೆಂಬರ್ ನಾಲ್ಕು ತಾರೀಕು ದಾನಿ ಇಟಲಿದ ಪ್ರವಾಸಿ ಪಿಯಾತ್ರೋ ದಲ್ಲವೆಲ್ಲೆ ಉಳ್ಳಾಲಗ ಬತ್ತ ಜಪ್ಪು ಆಯ್ ಅಲ್ಪಡದು ಪಿದ್ದಡ್ನಕ ದುಂಬಾಯಡ ಪರ್ಷಿಯಾದ ಶಾಬಾಸ್ ದೊರೆ ಪಂಡುದುಪ್ಪಿ. ಈ ಸೌತ್ ಇಂಡಿಯಾಗ ಪೋಂಡು ದಾಂಡ ಅಲ್ಪ ಕುಡ್ಲಾಡು ಅತನ Mangalore ಒಂಜಿ ಕಡೆ abbakka ಪನ್ಪನ ಒಂಜಿ ರಾಣಿ ಉಳ್ಳಾಲ್ಗೆ ಅಲ್ಲಿನರ ತೂದು ಬರೋಡು ದಯ ಪಂಡ ಅಲ್ಲಿ ಪೋರ್ಚುಗೀಸರಿನ ಸೋಪಾದಲ್ಗೆ ಅಂದ್ ಆ ಕಾಲಡೆ ತುಲೆ ಇನಿ ವಾಟ್ಸಪ್ ಫೇಸ್ಬುಕ್ ಮತ್ತು ನಮ್ಮ ಉಂಡು ಅನಿ ಮಾತ ದಾದಲ ಮಾಧ್ಯಮ ಮಲ್ಲ ಮಟ್ಟ ಡಿಜ್ಜಂದನ ಪೊರ್ತುಡೆ abbakka abbakka ರಾಣಿ ಉಳ್ಳಾಲಡು ಪೋರ್ಚುಗೀಸರಿನ ಸೋಪಾದಲ್ ಪನ್ಪನ ಆ ಕಾಲಡೆ ಇಂಟರ್ನ್ಯಾಷನಲ್ ಸುದ್ದಿ ಆದಿತ್ತದು. ಐಕ್ ಆ ಪರ್ಷಿಯಾದ ದೊರೆ ಶಾ ಅಬ್ಬಾಸ್ ಆ ಪಿಯಾತ್ರ ದಲ್ಲವೆಲ್ಲಡ ಪನ್ಪುನಿ ಈ ಸೌತ್ ಇಂಡಿಯಾಗೆ ಪೋಯಂದಾಂಡ ಈ ಅಬ್ಬಕ್ಕನವರ ಭೇಟಿ ಅದು ಎಂಕ್ ಬತ್ತು ಪನೋಡು ಒಂದು. ಅಪ್ಪಗ ಸಾವಿರದ ಆಜುನೂತ ಇರುವತ್ತ ಮೂಜಿತ ಡಿಸೆಂಬರ್ ನಾಲ್ಕನೇ ತಾರೀಕು ದಾನಿ ಮುಲ್ಪ ಉಳ್ಳಾಲಡ ಬತ್ತು ಜತ್ತದಾನಾಗ ಉಳ್ಳಾಲದ ಅರಮನೆಗೆ ಪೋನಾಗ abbakka ರಾಣಿ ಇಜ್ಜಲ್ಲ ಅಲ್ಪ.
ಆತನ ಓಡಿ ಪೋತಾರೆ ಅಂದ್ಕೇನಾರು. ಅಪ್ಪ ಅರಮನೆ ದಕ್ಕಲಿ ಪನ್ಪೇರು ಆರು ಮನೇಲದ ಅರಮನೆ ಉಳ್ಳಲ್ ಅಂದ್ ಮಳಲಿ ಇತ್ತೆ ಪ್ರೊಫೆಸರ್ ಚಿನ್ನಪ್ಪ ಗೌಡ್ರು ಪಂಡೇರು. ಅಂಚ ಆಯೆ ಓಡಾಡು ಅಂದುವೆ ಓಡಾಡು ನೇತ್ರಾವತಿ ಅದು ಗುರುಪುರ ಸುದೆ ಅದು ಮಳಲಿಗೆ ಪೋಪಿ ಮಳಲಿಗೆ ಪೋದಲ್ಪ ಬಯ್ಯದ ಬಯ್ಯದ ಪೊರ್ತು ಎತ್ತನಾಗ ಓ ಬಾರಿ ಆಶ್ಚರ್ಯವಾದ ಆರು ಐನ ಆಯನ ಪ್ರವಾಸಿ ಕಥನಡ್ಲ ಮನ್ಪೆ ಆಯೆ ಎದುರು ಪೋಂದು ಪುಲೆಕನೆ ಎದುರುಡು Abbakka ರಾಣಿ ಬರೋಂದು ಪಾಲ್ ಅಲ್ಲಿ ಆ ಪೊರ್ತುಗು ಆ ಊರುದ ಮಾತ ಪುಂಜವನಾಕ್ಲೇನು ತನ್ನ ಹಿರಿಯಾಕ್ಲೇನು ಮತ್ತು ಸೇರಾದ ಕಂಡದ ಬೇಲೆ ಬೆನ್ನಿ ಮನ್ಪಾದ ಅಲ್ಲಿ ಎದುರು ಬರೋಂದು ಉಪ್ಪುನಿ. Abbakka ಮಾತುಕತೆ ಹಾಪುಂಡು ಮಾತುಕತೆ ಹಾಪುಂಡು ಪಾತಿರುವೆರು ದಾನೆ ಇಂಚಿನ ಮಾತ ಸುಮಾರು ವಿಷಯಲೇನು ಆ ಪೊರ್ತುಗು ಪಿಯತ್ರ ದಲ್ಲವೆಲ್ಲೆ ಅಲ್ಲೊಟ್ಟಿಗೆ ಅಬ್ಬಕ್ಕನೊಟ್ಟಿಗೆ ಪಾತಿರು. Abbakka ಈ ಪಿಯಾತ್ರ ದಲ್ಲವೆಲ್ಲೆ ಮುಲ್ಪಡದ ಪೋನಾಗ ಒಂಜಿ ದುಭಾಷಿಲ್ನಲ್ಲೇ ತಂದು ಪೊದುಪ್ಪಿ ಭಾಷೆ ಬರೋಡತ್ತ ಅಬ್ಬಕ್ಕಾಗ ಅತ್ತ ನಂಬೆ ಗೊತ್ತಪ್ಪನ ಭಾಷೆ Abbakka ರಾಣಿ ಗೊತ್ತಪ್ಪೋಡು ಲೆತ್ತಂದು ಪೋದು ಅಲ್ಪ ಪಾತೇರು ಬೇರು. ಅಂಚ ನ ಮೂಜಿ ದಿನ ಆಯ್ ಮನೇಲುಡುಪ್ಪಿ ಏರು ಪಿಯಾತ್ರೋ ದಲ್ಲವೆಲೆ ಆಯನ ಆ ಪ್ರವಾಸಿ ಕಥನಡೈ ಬರೆಪೆ ಮನೆಯಲ್ಲಿ ಇಂಚಿನ ಮಾತ ಇತ್ತಂಡು ಆ ಬಸದಿ ಇನಿಕಲ ಉಂಡು ಮುರಣಿ ಎಂಕಲ್ ಕಾರ್ಯಕ್ರಮ ಮನ್ಪುನಾಗ ಮಾನ್ಯ ಚಿನ್ನಪ್ಪ ಗೌಡ್ರು ಬತ್ತೀರು ಆ ಬಸದಿ ಅಲ್ಪ ದೈವಸ್ಥಾನದ ಬಗ್ಗೆ ಬರೆಪೆ ಅಬ್ಬಕ್ಕನ ಇಲ್ಲದ ಮಿರ ಮಿತ್ತ ಮೇಟು ಒಂಜಿ ದೈವಸ್ಥಾನ ಉಂಡು ಬೊಕೊಂಜಿ ದೇವಸ್ಥಾನ ಉಂಡು ನಾರಾಯಣ ದೇವಸ್ಥಾನ ಉಂಡು ಒಂದು ಇನಿಯವು ಅಜೀರ್ಣ ಸ್ಥಿತಿಗೆ ಪೋತುಂಡು ಅನ್ನ ಕಲ್ಲು ಮಾತಲ್ಪ ಉಂಡು ಕಲ್ಲು ಬಸದಿ ಉಂಡು ಸುದೆ ಉಂಡು ಇಂಚಿನ ಮಾತ ವಿಚಾರನ ಬರೆಪೆ. ಅಂಚ ಮೂಜಿ ದಿನ ಅಲ್ಪ ಒಪ್ಪೆ ಒಂಜಿನೇ ದಿನ ಅಬ್ಬಕ್ಕನ ಮಗಲ್ನೊಟ್ಟಿಗೆ ಅರಮನೆಡು ಒಟ್ಟಿಗೆ ಕುಲ್ಲುದು ವನಸಲಾ ಮನ್ಪುವೆ ವನಸಲಾ ಮನ್ಪುವೆ ವನಸು ಮಂತನಾಗ ಮನ್ಪೆ ನೆಲಟ್ಟು ಕುಲ್ಲುದು ಇರೆ ಪಾಡದು ವನಸು ಬಲಸೀರು ಇಂಚ ವನಸು ಈ ವನಸನ ಇಂಚ ಮನ್ಪುನಿಂದ ಇಂಕ ಗೊತ್ತಾ ಒಂದು ಜೀಂದು ಆಯನ ಊರುದ ಆಚಾರ ವಿಚಾರ ಬೇತೆ ಆಯಗ್ ಚಮಚ ಪೋರ್ಕ್ ಬೋಡು ಇಜ್ಜಿ ಕೊಲ್ಪಡದು ಕೊನಪುನಿ ಅರಮನೆ ಇಜ್ಜ ಪೊರ್ತುಗು ಒಗ ಕೈತಡೆ ಹೋದು ಒಂಜಿ ಇಲ್ಲಡ್ದು ಪತೊಂದು ಬತ್ತದ ரெண்டு ಪೋರ್ಕ್ ಕೊನತ್ತ ಆಯಗ್ ಕೊರ್ಪೇರು ಅಯ್ಯ ಅಂಚ ವನಸು ಮಂತ ಮತ್ತು ಆಯೆ ಚಾರಿತ್ರಿಕವಾದ ಬರೆಯಿನ ವಿಷಯ ನೀನು ತಾಯಿಯನ್ನು ಈ ಪೊರ್ತುಡು ಉಲ್ಲಾಕ ಮಂತೆ ಪಂಡ ಈತ ತಡ ಅನ್ನಂದಾಡಲ Abbakka Abbakka ಓಲಿತ್ತಲ್ಲ ಎಂದು ಏ ನಮಕ್ ಸಾರತ್ತವ್ರ ಮೊನತ್ತ ಸೊನ್ಪತ್ತ ಏಳೆಟ್ಟು ತುಳು ಅಕಾಡೆಮಿದ ನೆಲೆಟ್ಟು ಈ ಉಳ್ಳಾಲಡ್ ಕಾರ್ಯಕ್ರಮ ಆಯಿ ಬೊಕ್ಕ ಅಂದು ಇತ್ತೆ ಮಲ್ಲ ಮಟ್ಟದ ಪ್ರಚಾರ ಆದಿತ್ತಂಡು. ಅಪ್ಪಗ ಐದು ದುಂಬುದ ನೂದೀರ್ ನೂದು ವರ್ಷ ನಮಕ್ ನಮ್ಮನೇ ಏನಿತ್ತ ನುವೇ ಊರುದ ಬಡಂಡ ಒಂಜಿ ಐವತ್ತು ವರ್ಷಕ್ಕೆ ದುಮ್ಮಿಂಚಿನ ನೂದು ವರ್ಷಕ್ಕೆ ದುಮ್ಮಿಂಚಿನ ಬಣ್ಣ ನಮಕ್ ಮರೆತು ಬೋದುಪ್ಪುಂಡು ಮರೆತು ಬೋದುಪ್ಪುಂಡು. Abbakka ನಕಲ್ನ ಆಡಳಿತ ಸುಮಾರು ಸಾವಿರದ ಏಳ್ನೂರ ವರ್ಷ ಅನಗ ಮುಗಿದು ಬೋದುಪ್ಪುಂಡು ಮುಗಿದು ಬೋದುಪ್ಪುಂಡು. ಐದು ಬೊಕ್ಕ ಬೇತೆ ಆಡಳಿತ ಬರ್ಪುಂಡು ಹೈದರಾಲಿನ ಟಿಪ್ಪುನ ಬೊಕ್ಕ ಬ್ರಿಟಿಷರ್ನ ಇಂಚ ಮಾತ ಈ ಪೊರ್ತುಡು ನಮಕ್ ಮಾತ ಮರೆತು ಬೋದು ಹಿರಿಯಕ್ಲೆಗೆ ಒಂತೆ ಒಂತೆ ನೆನಪಿತ್ತನು Abbakka ರಾಣಿ ಬೊಕ್ಕ ಚಾರಿತ್ರಿಕವಾಯಿನ ಕುರೂನು ಇಂಚಿನ ಇತ್ತಂಡು ಐನು ಇಲ್ಲ ನಮ್ಮ ಬಿರುಸೇರು ಒರಿಪಾದಿಜ ಸೀತಾರಾಮಣ್ಣ ಒಯ್ಯಿಲ್ಲ ಒರಿಪಾದಿಜ. ಅಬ್ಬಕ್ಕನಂಜಿ ಕೋಟೆ ಇತ್ತಂಡು ಓಲು ಸೋಮೇಶ್ವರ ಇದು ಊರು ಪೋನಾಗ ಅಬ್ಬಕ್ಕನ ಕೋಟೆ Abbakka ಸೋಮೇಶ್ವರ ದೇವಸ್ಥಾನಕ್ಕೆ ಪ್ರತಿನಿತ್ಯ ಆರಾಧನೆಗೆ ಮನ್ಪಂದನ ಪೋವಂತನಾಕ್ಲಿ ನಮ್ಮ ದಾನೆ ಮಂತ ಜೀರ್ಣೋದ್ಧಾರ ಬಂಡದು ನಮಕ್ ಸಭಾಭವನ ಬಡು ಕೋಟೆಯಿಂದ ಅರ್ಥದೆತ್ತ ಇನ್ನು ಪರ ಫೋಟೋಟು ಪದುತು ಓಡು. ನಮಕ್ಕೆಲ್ಲ ವಿದೇಶಿಯರಿಗೆಲ್ಲ ಇನಿಕ್ಕೆಲ್ಲ ಒಪ್ಪನ ವ್ಯತ್ಯಾಸವೇ. ಅಕಲಿ ಚಾರಿತ್ರಿಕವಾದ ಪುನಃ ಒಂಜಿ ಈ ತೆಲ್ಲಿ ಕಲ್ಲು ಇತ್ತಲ್ಲ ಇನ್ನು ರಕ್ಷಣೆ ಮನ್ಪು ನಮಕ್ ಇನಿ ಬೇತೆ ಊಲ ತುಯರ ತಿಕ್ಕುಜೀನಿ Ullala ಪೋಂಡ ಆಂಡ ಬಿ ಇಂದುವೇ ಪಿಯಾತ್ರ ದಲ್ಲವೆಲ್ಲೆ ಬರಿತನ ಈ ದಾಖಲೆ ಉಂಡತೆ. ಅವು ಯಾಪ ಸಾರತ್ತ ಎನ್ಮನುತ್ತ ಸೊನ್ಪತ್ತ ರಡ್ಡೆಟ್ಟು ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಆಪುಂಡು. ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಆದಾನಾಗ ಇಡೀ ಜಗತ್ತಿಗೆ ಗೊತ್ತಾಪುಂಡು, ಓ ಒಂಜಿ ಅಬ್ಬಕ್ಕ ಪನ್ಪುಂಡು ಒಂಜಿ ರಾಣಿ ತಲೆಗೆ ಅಲ್ಲಿ ಪೋರ್ಚುಗೀಸರಿಗೆ ಸೋಪಾಯಲಗೆ ಅಂತ. ಅವೇ ನಮಕ್ ಇನಿ ಮ ಅತ್ಯಂತ ಮಹತ್ವದ ಮಲ್ಲ ಒಂಜಿ ದಾಖಲೆ ಅದುಪ್ಪನೆ ಅಬ್ಬಕ್ಕನ ಬಗ್ಗೆ ಒಪ್ಪನಾಗ ಇಂಚಿನ ತೆರಿಯೊಂಡು ನಾಣಲ್ಲ ಅಬ್ಬಕ್ಕನ ಬಗ್ಗೆ. ಅಂಚಾದ ಆ ಆ ಹಿನ್ನೆಲೆಡ್ ಈ ಸರ್ತಿ ಎಂಕಲ್ ತುಳು ಅಕಾಡೆಮಿದ ನೆಲೆಟ್ ಯಾನ್ ಅಧ್ಯಕ್ಷರಾಯನ ಪುರ್ತುಗು ಮನೆಯಲ್ಲದ ಒಂಜಿ ಮುಜ್ಜನ ಬತ್ತೀರ್ ಒಂಜಿ ಪ್ರೊಫೆಸರ್ ಅಕ್ಷಯ್ ಕುಮಾರ್ ಪಂಡದು, ಬೊಕ್ಕೊಂಜಿ ಬೂಬ ಪೂಜಾರ್ಲ ಪಂಡದು, ಆರಿಂಕ್ಲ ಸದಸ್ಯರ್ಲ, ಬೊಕ್ಕೊಂಜಿ ಆ ಕುಲಾಲ್ರ ಒಂಜನ ಅಬ್ಬಕ್ಕ ಎಂಕಲ್ನ ಊರಿಗೆ ಬತ್ತಿ ಅಂದು ಎಂಕಲ್ನ ಊರು ಇತ್ತಾಲು ಪಿಯಾತ್ರ ದಲ್ಲವೆಲ್ಲನ ಚರಿತ್ರೆ ಮಾತ ಪನ್ಪುಂಡು ಅಕಾಡೆಮಿದ ನೆಲೆಟ್ ದಾದಾಳ ಒಂಜಿ ಕಾರ್ಯಕ್ರಮ ಮನ್ಪುಲೆ ಇಂದ್ ಅಂಚ ಎಂಕಲ್ ಅಲ್ಪ ಬೋದು ಒಂಜಿ ಕಾರ್ಯಕ್ರಮ ಮಂತ ಯಾಪ ಸಾರತ್ತ ವರ್ಮನತ ಸೊನ್ಪತ್ತ ಏಳೆಟು ವೇಕರ ಐಕಲ್ ಮುಲ್ಪೊಂಜಿ ಬಿತ್ತು ಪಾಡಿಯರ ಆ ಬಿತ್ತನ ಒಂದು ಸದಾನಂದ ಬಂಗೇರ್, ಜಯರಾಮ್ ಶೆಟ್ರ್, ದಿನಕರ ಉಳ್ಳಾಲ್ ಐನು ಆ ಬಿತ್ತಗೆಡ್ಡೆ ನೀರು ಗೊಬ್ಬರ ಪಾಡ್ದು ಈತ ಹೊರತು ಬುಲಿಪಾಯ ಬುಲಿಪಾಯರತ್ತ ಏನ್ ಇಂಕ್ಲ ಐನೊಂತ ವಿಸ್ತಾರಮಂತ ವಿಸ್ತಾರಮಂತ ಮನೆಯಲ್ಲಿಡು ಮನೆಯಲ್ಲಿಡು ಅಬ್ಬಕ್ಕನ ಚರಿತ್ರೆ ಇಂಚಿನ ಪನ್ಪುನೇನು ಆ ಊರ್ದಕ್ಲೆ ತೆರಿಪಾದ ಕೊರಡತ್ತ. ಐಕಂದ್ರೆ ಚಿನ್ನಪ್ಪ ಗೌಡ್ರೆನ್ಲಿ ತಂದು ಪೋಯ, ಇತಿಹಾಸ ತಜ್ಞರಾಯನ ಪುಂಡಿಕಾಯಿ ಗಣಪಯ್ಯ ಭಟ್ರೆನ್ಲಿ ತಂದು ಪೋಯ, ಬೊಕ್ಕ ತುಕಾರಾಮ್ ಪೂಜಾರಿನ ತಂದು ಪೋಯ. ಅಕ್ಲಿ ಭಾರೀ ಪೊರ್ಲುಡೆ ಚರಿತ್ರೆಯನ್ನು ಪಂಡಿರ್ ಇಡೀ ಊರದ ಜನಕ್ಕಳು ಸೇರ್ದಿತ್ತೀರು. ಊರದ ಜನಕ್ಕಲೇ ಭಾರಿ ಆಶ್ಚರ್ಯ ಅಂಡ್ ಎಂಕಲ ಊರದ ಚರಿತ್ರೆ ಇಂಚ ಉಂಡ ಈ ಮಾತ ಗಣ್ಯರು ಬತ್ತನೇದಾದ್ರೆ ಎಂಕ್ಲೆ ಇನಿ ಗೊತ್ತಾಂಡ್ ನನ್ನ ಪ್ರತಿ ವರ್ಷಲ ಎಂಕ್ಲೆ ಈ ಊರುಡು ಅಬ್ಬಕ್ಕನ ಪುದರ್ಡು ದಾದಾಣ್ಲ ಮನ್ಪೋ ಅಂದ್. ಅಂಚ ಅದು ಆ ಕಾರ್ಯಕ್ರಮದ ಸಾರ್ಥಕತೆ ಚಿನ್ನಪ್ಪ ಗೌಡ್ರೆ ಆರು ಚಿನ್ನಪ್ಪ ಗೌಡ್ರಲ್ಲ ಆ ದಿನ ಆ, ಪಂಡದಿತ್ತೀರ್ ಪಂಡದಿತ್ತೀರ್. ಅಂಚ ಅದು ಈ ವಿಷಯನ ಈ ಪೊರ್ತುಡೆಂಕ್ ಆ ನಿಕ್ಲಿನ ಎದುರು ಪಟ್ಟೊಂಡ್ರೆ ಬಾರಿ ಖುಷಿ ಆಪುಂಡು. Abbakka ಅಬ್ಬಕ್ಕನ ಬೆಂಗಳೂರು ಪ್ರತಿಮೆ ಅಂಡತುಲೆ ಬೆಂಗಳೂರು ಪ್ರತಿಮೆ ಇರಲ ಈ ಉತ್ಸವನೇ ಕಾರಣ. ಈ ಉತ್ಸವದ ಆ ಒಂಜಿ ಟರಾವು ಅತ್ತಂಡ ಐತ ಒಂಜಿ ಒತ್ತಾಯದಾದ್ರೇ ಬೆಂಗಳೂರುಲ ಇನಿ ಅಬ್ಬಕ್ಕನ ಒಂಜಿ ಪ್ರತಿಮೆ ಆಯರೆ ಕಾರಣ ಅಂಡು ಬಂದುಲೆ. ಬೊಕ್ಕ ಇತ ಮಾತೆತ ನಡುಟು ಪೂರೆಲ್ಲ ಪಂಡರು ಪಾತೆರ್ನಾಗ ಪ್ರತಿ ಒಡೆಯಲ್ಲ ಇಡೆಮುಟ್ಟ ಪಾತೆರ್ನಾಗ ಅಬ್ಬಕ್ಕ ರಾಣಿನ ಸೈನ್ಯಡ್ ಮಾತೆರ್ಲೆತ್ತಿರಂದು ಜಾತಿ ಮತ ಧರ್ಮ ಭೇದ ಇಜ್ಜ ಅಂದೇನು ನಮ್ಮ ವೇದಿಕೆ ಎಡ್ಲ ಮಾತೆರ್ಲ ಉಲ್ಲ ಸಭೆಟ್ಲ ಸ್ವಾಭಾವಿಕವಾದ ಉಲ್ಲ. ಅಬ್ಬಕ್ಕ ಭವನದ ವಿಚಾರಲ ಬತ್ತನ. ಅಬ್ಬಕ್ಕ ಭವನದ ಎದುರು ಅತನೈತ ಕೈತಲ್ ಬ್ಯಾರಿ ಅಕಾಡೆಮಿಗಂಜಿ ಭವನ ಬರ್ಪುಣು ಲಾಂಡು ದಾದ ಸಮಸ್ಯೆ ಊರ್ದಕ್ಲಿಗೆ ಇತ್ತೆ ಈ ಇಂದುವೇ ತೊಕ್ಕೋಟುಡು ತುಲೆ ಒಂಜಿ ಕನಿಷ್ಠ ಈ ಈ ಇಂಚ ಉದ್ದಗ ಲೈನ್ ಪೋನಾಗಲ ಒಂಜಿ ಐವ ಹಿಂದುಲ್ನ ಅಂಗಡಿ, ಒಂಜಿ ಐವ ಸೈಬರ್ ನಕಲ್ ಅಂಗಡಿ, ಒಂಜಿ ಇರುವತ್ತೈನು ಕ್ರಿಶ್ಚಿಯನ್ ನಕಲ್ ಅಂಗಡಿ ಉಂಡು. ಸೌಹಾರ್ದ ಬದುಕೊಂದುಲ್ಲತ್ತ. ಒಂಜಿ ರಡ್ಡು ಸಾಂಸ್ಕೃತಿಕ ಭವನ ಒಟ್ಟೊಟ್ಟಿಗೆ ಬತ್ತಂಡ ದಾನಿ ಪೋದು ಪ್ರತಿಭಟನೆ ಮಂತಾರೆ. ಅದೇನು ಕೇನ್ನಿ ಆ ನಿಕ್ಕೆಲ್ಲ ಒಬ್ಬ ಉದ್ದೇಶ ಒಪ್ಪು ಐತ ನಟ್ಟು ನಂಗೆ ಹಿಪಾಕ್ರಸಿ ಇಂಕ ಇನಿಕೆಲ ಪ್ರಶ್ನೆ ಅದು ಪುನಃ ಪ್ರತಿಭಟನೆ ಮಂತಾರೆ. ಬರ್ಪಿ ವರ್ಷ ಬೋದು ಬೇರೆ ಅಕಾಡೆಮಿ ನೇಂಜಿ ಸಹಾಯ ಕೆಂಡರ್ ಸ್ಪಾನ್ಸರ್ ಇಜ್ಜೆ ಎಂಕ್ಲೆಗಿಂದು. ಬೇರೆ ಅಕಾಡೆಮಿದ ಭವನ ಬರ್ರೆ ಬೆಲ್ಲಿ ಬೇರೆ ಅಕಾಡೆಮಿದ ದುಡ್ಡು ಹಾಕೊಂಡು ಯಾಕಡೆ ಬನ್ನಾಗ ಬೇರೆ ಅಕಾಡೆಮಿದ ಅಧ್ಯಕ್ಷರೇ ನಡಕೇಂಡಿರು ಈರ್ ಪೋಂದುಲ್ಲಾರ Abbakka ಉತ್ಸವಕ್ಕಂತ ಅಂದ್ ಯಾನ್ ಪಾಪ ಎನ್ನ ಊರು ತಿಯಾನ್ ದಾದ ಮಣ್ ಪೋಡುಂದು ಹಿಂಗೆ ಬಾರಿ ಮಲ್ಲೊಂಜಿ ಜಿಜ್ಞಾಸೆ ಉಂಡು ಯಾನ್ ದಾದ ಮಣ್ ಪೋಡುಂದು ಬೇರೆ ಅಕಾಡೆಮಿದ ಅಧ್ಯಕ್ಷರು ಏನಡಕ್ಕೆ ಎನ್ನಾಗ ಇನ್ವಿಟೇಷನ್ ಉಂಟು ಬೇರೆ ಅಕಾಡೆಮಿದ ಸಹಾಯದ ಕಾರ್ಯಕ್ರಮ ಉಂಟು, ಕಾರ್ಯಕ್ರಮ ಉಂಟು. ದಾದ ನಿಖಿಲ್ ಸಮರ್ಥನೆ ಮನ್ಪೋರು how you justify? ನಮ್ಮ ಮಾತಿರ್ಲಿಂಚಿನ ಪಾತಿರ್ನಿ ಅಬ್ಬಕ್ಕನ ಸೌಹಾರ್ದತೆ ಅನಿತಾ ಸುರೇಂದ್ರ ಕುಮಾರ್ ಉದ್ಘಾಟನೆ ಇಡ್ಲ ಮುಜಿ ಮುಜಿ ಸರ್ತಿ ಪಂಡೇರು. ಅಬ್ಬಕ್ಕನ ಸೈನ್ಯಡು ಅಲ್ಪ ಜೈನರಿತ್ತೇರು, ಬಂಟೆರಿತ್ತೇರು, ಆ ಒಂದು ಮೊಗವೀರ ಸಮುದಾಯದಕ್ಲಿತ್ತೇರು, ಮುಸಲ್ಮಾನರು ಇತ್ತೇರು, ಸದಾನಂದ ಗೌಡ್ರಲ್ಲ ಪಂಡೆ ಮಾತೇರ್ಲ ಪಂಡವನ್ವ Abbakka ಸಂತ ಸಂಕತನ ಅಂದ್ ಎರಡ್ ಸಾವಿರದ ಪತ್ತೊಂಜಿ ಎಟ್ಟು ಒಂದುವೇ Abbakka ಪ್ರತಿಷ್ಠಾನದ ಪುಸ್ತಕ ಉನ್ನತೀರು, ಭಾರಿ ಶೋಕದ ಪುಸ್ತಕ. ಆ ಪುಸ್ತಕ ಜಯರಾಮ್ ಶೆಟ್ಟರ್ ಒಂಜಿ ಲೇಖನಲ ಬರೀತೀರು, ಪೇಜ್ ನಂಬರ್ ನೂರ ಹತ್ತು, Abbakka ಒಂಜಿ ಸಾಮರಸ್ಯದ ಪ್ರತೀಕ ಅಂದ್. ಅತ್ತೆ ಅಪಗ ಇಂಚಿತನ ಒಂಜಿ ವಿಚಾರ ಇಂಚವು ಸೃಷ್ಟಿ ಆಂಡ ನಿಕಲ ಒಂಜಿ ಪ್ರಶ್ನೆ. ಪ್ರತಿಭಟನೆ ಮಂತರು ಅಕಲೆಗೆ ಬೇತಕ್ಕೆ ಜಾಗ ಕೊರಿಯರ್ ಬಹುಶಃ ಅಕಲ ನಸೀಬು ಮುಲ್ಪ ಇರುವತ್ತೈದು ಸೆನ್ಸ್ ಕೊರ್ದಿತ್ತೆ ಇತ್ತಲ್ಪ ಮುಜಿನಾಲ್ ಮೆಡಿಕಲ್ ಕಾಲೇಜ್ ಕೈತಲ್ ಐವತ್ತು ಸೆನ್ಸ್ ಜಾಗ ದಿಕ್ಕಂಡ ಅಕಲೆಗೆ. ಉಪ್ಪಾಡು ಒಟ್ಟಿಗೆ ಒಟ್ಟಿಗೆ ಶಿಲಾನ್ಯಾಸ ಹಾಕೊಂಡು ಒಟ್ಟಿಗೆ ಶಿಲಾನ್ಯಾಸ ಹಾಕೊಂಡು ಒಂಜಿ ಪ್ರಶ್ನೆ ಬರ್ತದೆ ಮುಲ್ಪ ಏಪಕ್ಕ Abbakka ಭವನದ ಶಿಲಾನ್ಯಾಸ ಹಾಕೊಂಡು ದಾನೆ ವಿಳಂಬ ಅಂಡಂದು ವಿಳಂಬ ಅಂಡಂದು. ಬಹುಶಃ ಈ ಒಂಜಿ ತಿಂಗೊಲ್ದ ಲೈಡ್ ಅತನ ಈ ಬಜೆಟ್ ಸೆಷನ್ಗೆ ದುಂಬೆ ರಡ್ಡು ಭವನಗಲ ಶಿಲಾನ್ಯಾಸ ಆಯರೆ ಉಂಡೈಕೆ ಬೋಡೈನ ಮಾತ ಪ್ರೊಸೀಜರ್ ಪ್ರೋಟೋಕಾಲ್ ಮಾತ ಆತನ ಇಡೆ ಮುಟ್ಟ ಎನ್ನ ಬಾರಿ ಅಧಿಕೃತವಾಯಿನ ಮಾಹಿತಿ ಪ್ರಕಾರ ಅಲ್ಲ ಮಾಹಿತಿ ಪ್ರಕಾರ ಅಲ್ಲ. ಬೊಕ್ಯಾನ ಮುಗಿಪನ ಪೊರ್ತು ನನ್ನ ದುಂಬುಗಲ ಈ ಉತ್ಸವ ಎಡ್ಡೆ ರೀತಿಡು ನಡತೊಂದು ಬರಡು ಮಾತ ಈ ಊರುದ ಜನಕಲೆಗ್ ಅಬ್ಬಕ್ಕನ ಚರಿತ್ರೇನು ಚರಿತ್ರೇನು ನಮ್ಮ ನೆನಪು ಮನ್ಪುನಂಜಿತ್ತನ ಕೆಲಸಗಳ ಈ ಒಂಜಿ ಉತ್ಸವ ಸದಾ ಪ್ರೇರಣೆ ಆದುಪ್ಪಡು. ಅಂಚಾದ ಬಂದುಲೆ ನಮ್ಮ ನಮ್ಮ ಸದಾನಂದ ಗೌಡರ ಕಡೆ ಪಾತಿರದ ಪೊಯ್ಲೆಕ್ಕನೆ ವೇದಿಕೆ ಡಿಂಚಿನ ಪಾತಿರುವ ಆ ಮೌಲ್ಯ ನಮ್ಮ ವೇದಿಕೆ ಜತ್ತದ ಬೊಕ್ಕಲ ನಮ್ಮಡ ಉಪ್ಪುಡು ನಮ್ಮಡ ಅಂದ್ ಪಂಡ ನಮ್ಮ ಸಮಿತಿ ದಕ್ಲಿಡಲ್ಲ ನಮ್ಮಡಲ್ಲ ಮಾತಿರಡಲ್ಲ ಸೊಲ್ಮೇಲು.
ಪ ಮ ಗ.